ಸೇವೆಗೆ ಸೇರಿದ ದಿನಾಂಕ ಅಂದರೆ ನಮ್ಮ ಒಂದು ಶಾಲೆನೇ ಮೊದಲ ಒಂದು ಸೇವೆಯಾಗಿರ್ತದೆ. ಇವರು ಐದು ಹನ್ನೆರಡು ತೊಂಬತ್ತಾರರಲ್ಲಿ ಸೇವೆಗೆ ಸೇರ್ತಾರೆ. ಅದೇ ನಮ್ಮ ನೆಚ್ಚಿನ ಚೌತಿ ಶಾಲೆ. ಇವರು ಪರಸ್ಪರ ವರ್ಗಾವಣೆಯ ಮೂಲಕ ಐರಿಗೆಗೆ ವರ್ಗಾವಣೆಯನ್ನಗೊಳ್ತಾರೆ. ಐರಿಗೆಯಲ್ಲಿ ಮುಖ್ಯ ಶಿಕ್ಷಕರಾಗಿ ಕಾರ್ಯನಿರ್ವಹಣೆಯನ್ನ ಮಾಡಿ ಜನ ಮೆಚ್ಚಿದ ಶಿಕ್ಷಕ ಪ್ರಶಸ್ತಿ ಕೂಡ ಇವರಿಗೆ ದೊರೆತಿರ್ತದೆ. ನಂತರ
ಹರೀಶ್ ಸರ್ ಹಾಗೂ ಕದಂ ಸರ್ ಅವರ ಆ, ಸೇವಾ ಅವಧಿಯಲ್ಲಿ ವಿದ್ಯಾರ್ಥಿಗಳಾಗಿದ್ದಂತಹ ಹಿರಿಯ ವಿದ್ಯಾರ್ಥಿಗಳು ವೇದಿಕೆಯ ಮೇಲೆ ಆಗಮಿಸಬೇಕು.
ತದನಂತರ ಇವರು ಹುಣಸೂರು ಸಂತೆಮಳ ಶಾಲೆಯಲ್ಲಿ ಐದು ವರ್ಷ ಸೇವೆಯನ್ನ ಸಲ್ಲಿಸಿ ನಂತರ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಬಿಜನಗಳ ಬಿಜಗನಹಳ್ಳಿಯಲ್ಲಿ ಒಂದು ವರ್ಷ ಸೇವೆಯನ್ನು ಕೂಡ ಸಲ್ಲಿಸಿರ್ತಾರೆ. ನಂತರ ಸಿ ಆರ್ ಪಿ ಆಗಿ, ಕ್ಲಸ್ಟರ್ ರಿಸೋರ್ಸ್ ಪರ್ಸನ್ ಆಗಿ ಮೈಸೂರಿನ ಅಶೋಕ್ಪುರಂ ಆ, ಅಲ್ಲಿ ಆ, ರಸ್ತೆಯಲ್ಲಿರುವ ಮಂಡಿಪೇಟೆ ಶಾಲೆಯಲ್ಲಿ ಏಳು ವರ್ಷಗಳ ಕಾಲ ಮುಖ್ಯ ಶಿಕ್ಷಕರಾಗಿ ಸೇವೆಯನ್ನು ಕೂಡ ಸಲ್ಲಿಸ್ತಾ ಇರುತ್ತಾರೆ. ಪ್ರಸ್ತುತ ಎಂ ಕೆ ಹಳ್ಳಿ ಕ್ಲಸ್ಟರ್ನಲ್ಲಿ ಸಂಪನ್ಮೂಲ ವ್ಯಕ್ತಿಯಾಗಿ ಕಾರ್ಯನಿರ್ವಹಿಸುತ್ತಿರುತ್ತಾರೆ. ಒಟ್ಟು ಸೇವಾವಧಿ ಇಪ್ಪತ್ತೆಂಟು ವರ್ಷಗಳು ಮುಗ್ದಿರುತ್ತದೆ. ಕುಟುಂಬದ ಪತ್ನಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಚಿಲ್ಕುಂದ ಇಲ್ಲಿ ಕರ್ತವ್ಯ ನಿರ್ವಹಿಸುತ್ತಿದ್ದಾರೆ. ಇವರಿಗೆ ಇಬ್ಬರು ಮಕ್ಕಳಿದ್ದು, ಒಬ್ಬ ಮಗ ಮ- ಮೂರನೇ ವರ್ಷದ ಎಂ ಬಿ ಬಿ ಎಸ್ ವ್ಯಾಸಂಗವನ್ನು ಕೂಡ ಮಾಡುತ್ತಿದ್ದಾರೆ. ಮಗಳು ಹತ್ತನೇ ತರಗತಿಯಲ್ಲಿ ಓದುತ್ತಿದ್ದಾಳೆ. ಕರ್ತವ್ಯಕ್ಕೆ ಸೇರಿದ ದಿನಾಂಕ
ಬೇಕೆಂದು ಕೇಳಿಕೊಳ್ಳುತ್ತೇನೆ.
ನಮಸ್ಕಾರ. ಸಾವಿರದ ಒಂಬೈನೂರ ತೊಂಬತ್ತಾರು ಮಾರ್ಚ್ ತಿಂಗಳಲ್ಲಿ ಇದೇ ವೇದಿಕೆಯಲ್ಲಿ ಮೈಕ್ ಹಿಡಿದಿದ್ದೆ. ಅದೇ ವೇದಿಕೆಯಲ್ಲಿ ಮತ್ತೆ ಮೈಕ್ ಹಿಡಿಯುವ ಅವಕಾಶ ಸಿಕ್ಕಿದೆ. ನಿಜಕ್ಕೂ ಕೂಡ ಇಂಥ ಒಂದು ಅದ್ಭುತ ಸನ್ನಿವೇಶಗಳಲ್ಲಿ ನನ್ನ ಜೀವನದಲ್ಲಿ ಇದೊಂದು ಅದ್ಭುತ ಘಟನೆ. ಮಕ್ಕಳೇ, ನಾನು ದೊಡ್ಡವರಾದ್ರೂ ಕೂಡ ಎಲ್ಲರೂ ಕೂಡ ಮಕ್ಕಳೇ ಅಂತಾನೆ ಕರೆಯೋದು. ನಿಮ್ಮ ಬಲಭಾಗದಲ್ಲಿ ತೆಂಗಿನ ಮರಗಳು ಕಾಣಿಸ್ತಾ ಇದೆಯಲ್ವಾ? ಖಂಡಿತ ಆ ತೆಂಗಿನ ಮರಗಳನ್ನ ಕಷ್ಟಪಟ್ಟು ಊರಿಂದ ತಂದು ಹಾಕಿ ಬೆಳೆಸಿದ್ದು ಇವತ್ತು ನೋಡಿದ್ರೆ ಬಹಳ ಖುಷಿ ಆಗ್ತಾ ಇದೆ. ಅದೇ ತರ ನಿಮ್ಮನ್ನ ನೋಡಿದ್ರು ಕೂಡ ಅಷ್ಟೇ ಖುಷಿ ಆಗ್ತಾ ಇದೆ. ಯಾವ ರೀತಿ ಆ ತೆಂಗಿನ ಮರಗಳು ಫಲವನ್ನ ಕೊಡ್ತಾ ಇದಾವೋ ಅದೇ ರೀತಿ ಈ ಒಂದು ಶಾಲೆಗೆ ಮತ್ತು ನಿಮಗೆ ನಿಮ್ಮ ವೈಯಕ್ತಿಕ ಜೀವನದಲ್ಲಿ ನೀವು ನಿಮ್ಮ ತಂದೆ ತಾಯಿಗಳಿಗೆ, ನಿಮ್ಮ ಮಕ್ಕಳಿಗೆ ಫಲವನ್ನ ಕೊಡ್ತಾ ಇದ್ದೀರಾ. ನಮ್ಗೆ ತುಂಬಾ ಹೆಮ್ಮೆ ಅನಿಸ್ತಾ ಇದೆ. ನಾವು ಶಿಕ್ಷಕ ವೃತ್ತಿಯನ್ನ ಈ ಚೌತಿ ಗ್ರಾಮದಲ್ಲಿ ಆರಂಭಿಸೋದಕ್ಕೆ ತುಂಬಾ ಹೆಮ್ಮೆ ಅನಿಸ್ತಾ ಇದೆ. ನಮಗೆ ಮಾರ್ಗದರ್ಶನ ನೀಡಿದಂತಹ, ನಾವು ಬಂದಾಗ ಹೆಂಗಿತ್ತು ನಮ್ಮ ಪರಿಸ್ಥಿತಿ, ಸೈಕಲ್ ಬಂದ್ವಿ. ನಮ್ಮ ಶ್ರೀನಿವಾಸ್ ಮಾಸ್ಟ್ರು ಮಿಸ್ಸಸ್ ಮತ್ತು ಶ್ರೀನಿವಾಸ್ ಮಾಸ್ಟ್ರು ಊರಿಗೆಲ್ಲ ಹೇಳ್ತಾ ಇದ್ರು, ಎರಡು ಹೈಕ್ಳು ಬಂದ್ಬಿಟ್ಟವ್ರು ನಮ್ಮ ಸ್ಕೂಲ್ಗೆ, ಆ ತೊಟ್ಲಲ್ಲಿ ಹಾಕಿ ತೂಗ್ಬೇಕು, ಅವೇನ್ ಪಾಠ ಮಾಡ್ತಾವ ಏನೋ ನನ್ಗೆ ಗೊತ್ತಿಲ್ಲ ಅಂತೆಲ್ಲ ಹೇಳ್ಕೊ ಬಂದ್ರು. ಆಗ ನಮ್ಗೆ ಸ್ವಲ್ಪ ಹುಡುಗ್ ಬುದ್ಧಿ, ಇನ್ನೂ ಕೂಡ ಚಿಕ್ಕ ಮಕ್ಕಳಾಗಿ ಬಂದಿ ನಾವು ಟಿ ಸಿ ಎಚ್ ಮಾಡಿ ತಕ್ಷಣ ಅಪಾಯಿಂಟ್ ಆಯ್ತು. ಆಗ ಬಂದಾಗ ನಮ್ಮನ್ನ ಸರಿದಾರಿಗೆ ತಿದ್ದಿ ಶ್ರೀಯುತ ನಾಗರಾಜ್ರವರು, ಇವಾಗ್ಲೂ ಕೂಡ ನಾನು ಎಲ್ಲ ಕಡೆ ಹೇಳ್ಕೊಳ್ತಾ ಇರ್ತೀನಿ, ಶ್ರೀನಿವಾಸ್ ಮಾಸ್ಟ್ರು ಮತ್ತೆ ನಾಗರಾಜ್ ಮಾಸ್ಟ್ರು ಮತ್ತು ಈ ಊರಿನ ಜನತೆ ಮತ್ತು ನಮ್ಮ ವಿದ್ಯಾರ್ಥಿಗಳು ನಮಗೆ ನಾವು ಪಟ್ಟಂತಹ ಶ್ರಮಕ್ಕೆ ತಕ್ಕ ಪ್ರತಿಫಲವನ್ನು ಕೊಟ್ಟರು. ಸುಮಾರು ಏಳನೇ ಕ್ಲಾಸ್ ಪಬ್ಲಿಕ್ ಪರೀಕ್ಷೆಯಾಗ ನಾವಿಲ್ಲೇ ಉಳ್ಕೋಬೇಕು ಅಂದಾಗ ನಮಗೆ ಪ್ರತಿ ಮನೆಯಿಂದ ಬೆಳಗ್ಗೆ ಸಂಜೆ ತಿಂಡಿಯನ್ನು ಕೊಟ್ಟರು. ಪ್ರತಿಯೊಂದು ವಿದ್ಯಾರ್ಥಿನೂ ಕೂಡ ನಮಗೆ ರಾತ್ರಿ ಹೊತ್ತು ಊಟವನ್ನು ತಂದು ಕೊಡೋದು, ಬೆಳಗ್ಗೆ ಹೊತ್ತು ತಿಂಡಿಯನ್ನು ತಂದು ಕೊಡೋದು, ಗಂಡು ಮಕ್ಕಳು ನಮ್ಮ ಜೊತೆನೆ ಮಲ್ಕೊಂಡು ಬೆಳಗ್ಗೆ ಅಭ್ಯಾಸವನ್ನ ಮಾಡಿ ನಮ್ಮ ಜೊತೆ ಕ್ರಿಕೆಟ್ ಆಡಿ ಆರು ಗಂಟೆ ತನಕ ನಮ್ಮ ಜೊತೆಲೇ ಇರ್ತಾ ಇದ್ರು. ಪ್ರತಿಯೊಬ್ಬರ ಅದು ಸ್ಪೆಷಲ್ ಊಟ ಗೊತ್ತು, ಪ್ರತಿಯೊಂದು ಮನೆಯಿಂದಲೂ ಕೂಡ ಸ್ಪೆಷಲ್ ಊಟಗಳು ಕಳಿಸ್ತಾ ಇದ್ರು. ಅದು ಆ ಅನ್ನದ ಋಣ ಇನ್ನೂ ಕೂಡ ನಾವೆಲ್ಲೂ ಕೂಡ ಮರೆಯಕ್ಕೆ ಹಾಕಿಲ್ಲ, ಮರ್ತೂ ಇಲ್ಲ. ಆ ಒಂದು ಋಣಕ್ಕೋಸ್ಕರ ನಾನು ಇವತ್ತು ಈ ಒಂದು ಕಾರ್ಯಕ್ರಮಕ್ಕೆ ಬಂದಕ್ಕೆ ತುಂಬಾ ಖುಷಿ ಆಗ್ತಾ ಇದೆ. ಈ ಒಂದು ಇಷ್ಟನ್ನ ಸಂಘಟನೆ ಮಾಡಿ ನಮ್ಮನ್ನೆಲ್ಲ ಕರೆಸಿ ಹದಿನಾರು ಜನವನ್ನ ಕೂರಿಸಿ ಈ ಒಂದು ಕಾರ್ಯಕ್ರಮದ ಸನ್ಮಾನ ಮಾಡಿದ್ದಕ್ಕೆ ಇದೊಂದು ಸುಲಭವಾದ ಮಾತಲ್ಲ. ಕೇವಲ ನಾಲ್ಕೈದು ಜನ ಶಿಕ್ಷಕರನ್ನ ಸೇರಿಸೋದು ಅಥವಾ ನಾಲ್ಕೈದು ಜನ ನಾವು ಸೇರಿಸೋದಷ್ಟು ಕಷ್ಟ ಅಲ್ಲ. ಹದಿನಾರು ಜನ ಸೇರಿಸಿ ಇಷ್ಟೆಲ್ಲ ಒಂದು ಸಂಘಟನೆಯನ್ನ ಮಾಡಿ ನಿಮ್ಮಲ್ಲೇ ಒಂದು ಒಡಕಿಲ್ದಂಗೆ ಮಾಡಿಕೊಂಡು ಮಾಡಿದಿಲ್ಲ, ನಿಜವಾಗ್ಲೂ grateful. I am very thank you for ಎಲ್ಲರೂ ಕೂಡ ಧನ್ಯವಾದಗಳು ಅರ್ಪಿಸ್ತೀನಿ. ಇನ್ನೂ ಕೂಡ ಮುಂದೆ ಮಾತಾಡೋರಿದ್ದಾರೆ, ಹಿಂದೆ ಮಾತಾಡಿದರೆ. ಜೈ ಹಿಂದ್, ಜೈ ಕರ್ನಾಟಕ ಮತ್ತೆ thank you.
ಚಿಂತೆ, ಉಣಲಿದ್ದರೆ ಉಡುವ ಚಿಂತೆ, ಉಡಲಿದ್ದರೆ ತೊಡುವ ಚಿಂತೆ, ತೊಡಲಿದ್ದರೆ ಹೆಂಡಿರ ಚಿಂತೆ, ಹೆಂಡಿದಾದರೆ ಮಕ್ಕಳ ಚಿಂತೆ, ಮಕ್ಕಳಾದರೆ ಬದುಕಿನ ಚಿಂತೆ, ಬದುಕಾದರೆ ಕೆಡುಕಿನ ಚಿಂತೆ, ಇಂತಪ್ಪ ಚಿಂತೆಗಳ ಸರಮಾಲೆ ಹರಹರ ಶ್ರೀ ಚನ್ನ ಸೋಮೇಶ್ವರ ಅಂತ ಹೇಳ್ತಾರೆ. ಇಲ್ಲಿ ಕುಂತಿರೋರಿಗೆಲ್ಲ ಒಂದೇ ಚಿಂತೆ, ಬೇಗ ಬಿಟ್ರೆ ಊಟ ಮಾಡ್ಬೋದಲ್ಲ ಅಂತ. ಆದ್ರೆ ನಿಮ್ಮ ಹಣೆ ಬರ, ಹಣೆ ಬರಹ ಮೀರಿ ನಡೆವರಾರಿ ಜಗದಳ್, ಹಣೆ ಬರಹವೆಲ್ಲವಿದು ವಿಧಿ ಲಿಖಿತವಯ್ಯ ಸರ್ವಜ್ಞ. ಇವತ್ತು ನಿಮ್ಮ ವಿಧಿಲಿ ಬರ್ದೈತೆ, ನಾವು ಮಾತಾಡೋ ತನಕ ನೀವು ಕೂತಿರ್ಲೇಬೇಕು. ನಾವು ಈ ಶಾಲೆಗೆ ಬಂದಾಗ ಅದೇ ಮೀಸೆ, ಅದೇ ಬಣ್ಣ, ಅದೇ hair style, was my loyal ನಮ್ಮ ಹಳೆ ಮಾಸ್ಟ್ರು. ಮತ್ತೆ ಮಹೇಶಕ್ಕ ನಮಗೆ ಗಾಡ್ ಫಾರ್ ಆಗಿದ್ದಂಥ ಗಾಡ್ ಫಾದರ್ ಆಗಿದ್ದಂತಹ ಪಿ ಸಿ ನಾಗರಾಜ್ ಸರ್ ಅವರು ನಮಗೆ ಹೇಗೆ ಪಾಠ ಮಾಡಬೇಕು, ಯಾವ ರೀತಿ ಇರಬೇಕು, ಯಾವ ಊರಲ್ಲಿ ಹೇಗಿದ್ರೆ ಒಳ್ಳೇದು ಅಂತ ಹೇಳ್ಕೊಟ್ಟಿದ್ದು ನಾಗರಾಜ್ ಮಾಸ್ಟ್ರು. ಮತ್ತೆ ಇಲ್ಲಿ ನಿಂತಿರೋ ಮಕ್ಳ ಬಗ್ಗೆ ಹೇಳಬೇಕು ಅಂದ್ರೆ ಇವರೆಲ್ಲ ಪುಟಾಣಿ ಮಕ್ಕಳು ಇವತ್ತು ಆಂಟಿರ್ ಥರ ಕಾಣಿಸ್ತಾ ಇದ್ದಾರೆ.
ಆದ್ರೂ ಗುರ್ ಸರ್ ನನ್ ಗುರ್ತಿಡೀರಿ ಅಂದ್ರೆ ಅಲ್ಲ, ಬೇಜಾರು ಮಾಡ್ಕೊಂಡು ಮಕ್ಕಳು ತಮಾಷೆಗೆ ಹೇಳ್ತಾರೆ, ನೀವು ಯಾವತ್ತಿದ್ರು ಮಕ್ಕಳೇ. ಹಾಗೂ ಪ್ರಸ್ತುತ ಈ ಶಾಲೆಯಲ್ಲಿ ಕರ್ತವ್ಯ ನಿರ್ವಹಿಸ್ತಿರುವಂತಹ ಶಾಲಾ ಮುಖ್ಯ ಶಿಕ್ಷಕರು ಹಾಗೂ ಇಲ್ಲಿಯ ಶಿಕ್ಷಕ ಸಹ ಶಿಕ್ಷಕರಿಗೆ ಮೊದಲಿಗೆ ಧನ್ಯವಾದ ಅರ್ಪಿಸ್ತೀನಿ. ಯಾಕಂದ್ರೆ ಭಾನುವಾರ ಬೆಳಗ್ಗೆಯಿಂದ ಇಲ್ಲಿ ತನಕ ಯಾವ ಕಾರಣಕ್ಕೂ ನಾನಾಗಿದ್ರು ಸಹ ಏನಾದ್ರೂ ನೀವೇ ಹೇಳ್ಬಿಟ್ಟು ಹೊರಟೋಗ್ತಿದ್ನೇನೋ, ಆದ್ರೂ ತಾಳ್ಮೆಯಿಂದ ಇರೋದಕ್ಕೆ ಈ ಶಾಲೆಯ ಶಿಕ್ಷಕರಿಗೆ ಮೊದಲನೇದಾಗಿ ಧನ್ಯವಾದ ತಿಳಿಸ್ತಾ, ಈ ಶಾಲೆ ನಮ್ಗೆ ಎಲ್ಲ ರೀತಿಯಲ್ಲೂ ಪ್ರಮುಖ ಬೆಳವಣಿಗೆಯಲ್ಲಿ ಬೆಳೆಯಲಿಕ್ಕೆ ಕಾರಣ ಆಯಿತು. ಮತ್ತೆ ಜಾಸ್ತಿ ಮಾತಾಡ್ತಾ ಹೋದ್ರೆ ತುಂಬಾ ಇದೆ, ಇನ್ನು ಶ್ರೀನಿವಾಸ್ ಸರ್, ರಮೇಶ್ ಸರ್ ಇದ್ದಾರೆ, ಮಧು, ರೇವಣ್ಣ, ಮಂಜು ಸರ್ ಎಲ್ಲ ಮಾತಾಡೋರಿದ್ದಾರೆ. ಹಾಗಾಗಿ ಎಲ್ಲರ ಪರವಾಗಿ ಈ ಊರಿನ ಹಳೆಯ ವಿದ್ಯಾರ್ಥಿಗಳಿಗೆ ಮತ್ತೊಮ್ಮೆ ಎಲ್ಲರ ಪರವಾಗಿ ಅದಮ್ಯ ಧನ್ಯವಾದಗಳನ್ನು ಅರ್ಪಿಸ್ತಾ ನನ್ನೆರಡು ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಭಾರತ್.
ಸಿದಂತಹ ಹಾಗೂ ಕಾರ್ಯಕ್ರಮವನ್ನು ಸನ್ಮಾನವನ್ನು ನೆರವೇರಿಸಿದಂತಹ ಹಿರಿಯ ವಿದ್ಯಾರ್ಥಿಗಳಿಗೆ ಅಭಿನಂದಿಸುತ್ತಾ ಮುಂದಿನ ಹಂಚಿಕೊಳ್ಳಲಿದ್ದಾರೆ.
ಮಧ್ಯಾಹ್ನದ ಶುಭಾಶಯಗಳು. ಕಾಣದ ದೇವರಿಗೇಕೆ ಕೈ ಮುಗಿಯಲಿ, ಸಕಲ ದೇವರು ಗುರು ಗುರುವಿನೊಳಗಿರುವರು, ನಿಮ್ಮ ಋಣ ತೀರಿಸಲಾಗದು ಈ ಏಳೇಳು ಜನ್ಮದಲ್ಲೂ. ಗುರುಗಳು ಅಂದ್ರೆ ನಾನು ಇವತ್ತು ಶಿಕ್ಷಕಿಯಾಗಿದ್ರು ಕೂಡ ಶಿಕ್ಷಕಿಯಾಗಿ ತುಂಬಾ ಹೆಚ್ಚು ಹೊತ್ತು ಮಾತಾಡಬಹುದು, ಎಷ್ಟೊತ್ತು ಬೇಕಾದ್ರೂ ಮಾತಾಡ್ತೀನಿ, ಬೆಳಿಗ್ಗೆಯಿಂದ ಸಂಜೆವರೆಗೂ ಬೇಕಾದ್ರೆ. ಆದ್ರೆ ಇಲ್ಲಿ ನಿಂತಿರುವಾಗ ಏನೋ ಒಂದ್ ರೀತಿ ಭಯ, ಯಾಕಂದ್ರೆ ನನ್ನ ಗುರುಗಳಲ್ಲಿದ್ದಾರೆ ಅಂತ. ಅವರು ಆ ಗುರುಗಳು ನನ್ನ ಮುಂದೆ ಇರುವಾಗ ನಾನು ಕೂಡ ವಿದ್ಯಾರ್ಥಿನಿ ಇವಾಗ. ಸೊ ನನ್ನ ಕೆಲವೊಂದು ಟೈಮ್ ಆಗಿದೆ ಅಂತ ಗೊತ್ತಿದೆ, ಸಮಯದ ಅಭಾವ ಇರೋದು ಸ್ವಲ್ಪ ಚಿಕ್ಕದಾಗಿ ನನ್ನ ಮಾತುಗಳನ್ನ ಮುಗಿಸ್ತೇನೆ. ನಾನು ಓದುವಾಗ ನಮ್ಮ ಶ್ರೀನಿವಾಸ್ ಮಾಸ್ಟ್ರು, ಹಳೆ ಮಾಸ್ಟ್ರು, ನಾಗರಾಜ್ ಮಾಸ್ಟ್ರು, ಮತ್ತೆ ಶ್ರೀ ಹರೀಶ್ master, Kadam master, Srinivas master, Ramesh master, Madhusudan master, Revanna master, ಇಷ್ಟು ಟೀಚರ್ಸ್ಗಳು ಕೂಡ ಇದ್ರು. ಹಳೆ ಮಾಸ್ಟ್ರ್ ಬಗ್ಗೆ ಹೇಳ್ಬೇಕು ಅಂತ ಹೇಳಿದ್ರೆ ಒಂದ್ ರೀತಿ ಶಿಸ್ತಿನ ಸಿಪಾಯಿ, ಒಂಚೂರು ಏರುಪೇರಾಗ್ಲಿಕ್ಕೆ ಆಗೋದಿಲ್ಲ. ಅವರು ಕಾಕಾ ಕೀಕಿ ಹೇಳ್ಕೊಡ್ತಾ ಇದ್ರು ಅಂತ ಹೇಳಿದ್ರೆ ಆ ಮುಖದ ಎಕ್ಸ್ಪ್ರೆಷನ್ ಕೂಡ ನಾವು ಹಾಗೆ ಮಾಡ್ಬೇಕಿತ್ತು, ಇಲ್ಲ ಅಂದ್ರೆ ಸರಿಗೆ ತಲೆ ತಲೆಗೆ ಹೊಡೆದ್ಬಿಡೋರು. ಸೊ ಅಷ್ಟು ಹೊಡೆದಿದ್ದಕ್ಕೆ ನಾವು ಅಷ್ಟು ಚೆನ್ನಾಗಿ ಕಾಕಾ ಕಿಕಿಯಿಂದ ಹಿಡಿದು ಎಲ್ಲವನ್ನ ಕಲ್ತು ಏನೋ ಗೊತ್ತಿಲ್ಲ. ಹಾಗೆ ಶಿಕ್ಷೆನೂ ಕೂಡ ಹಾಗೆ ಇರ್ತಾ ಇತ್ತು. ನೆಕ್ಸ್ಟ್ ನಾಗರಾಜ್ ಸರ್ ವಿಷಯಕ್ಕೆ ಬಂದ್ರೆ ಹೇಳೋದಕ್ಕೆ ಪದಗಳೇ ಸಾಕಾಗೋದಿಲ್ಲ. ಯಾಕಂತ ಹೇಳಿದ್ರೆ ನಾನೆಷ್ಟು ಚಿರಋಣಿಯಾಗಿದ್ದೀನಿ ಅವರಿಗೆ ಅಂತ ಹೇಳಿದ್ರೆ, ನಾನು ಅವರಿಗೆ ಪರಿಚಯ, ನಾನು ಶಿಷ್ಯ ಆಗಿ ಅವರು ಗುರುವಾಗಿ ಬಂದಾಗಿಂದನೂ ಕೂಡ ನನ್ನ ಶಿಕ್ಷಕ ವೃತ್ತಿಗೆ ಬರೋವರೆಗೂ ಕೂಡ ನಾನು ಅವ್ರ ಜೊತೆ ಕಂಟಿನ್ಯೂಸ್ ಆಗಿ ಕಾಂಟ್ಯಾಕ್ಟ್ ಅಲ್ಲಿ ಇರ್ತಿದ್ದೆ. ಯಾಕಂದ್ರೆ ಆಗ ಕಾಪಿ ರೈಟಿಂಗ್ ಬರ್ಸೋದ್ರಿಂದ ಹಿಡಿದು ಎಷ್ಟು ನನಗೆ ಆ ಒಂದು ಬಾಂಧವ್ಯ, ಅವರ ನನ್ನ ಬಾಂಧವ್ಯ ಎಷ್ಟಿತ್ತು ಅಂತ ಹೇಳಿದ್ರೆ, ಒಂದು ನವೋದಯ ಪರೀಕ್ಷೆ ಬರೀವಾಗ್ಲೂ ಕೂಡ ಅಷ್ಟೇ, ಒಂದು ಪ್ರತಿಭಾ ಪರೀಕ್ಷೆ ಬರಿಬೇಕಾದ್ರೂ ಅಷ್ಟೇ, ಅವರು ಒಂದು ಅಣ್ಣನ ಸ್ಥಾನದಲ್ಲಿ ಅಂತ ಹೇಳಕ್ಕೂ ಇಷ್ಟಪಡ್ತೀನಿ. ಒಂದು ರೀತಿ ತಂದೆ ಕೂಡ, ತಂದೆ ರೀತಿ ಕೂಡ ಹೌದು. ನಾನಾಗ ತುಂಬಾ ಚಿಕ್ಕವಳು, ಏನು ಗೊತ್ತಾಗ್ತಾ ಇರ್ಲಿಲ್ಲ.
ಅವಾಗ ಅಲ್ಲಿ ನಮ್ಮ ಎರೆಕೊಪ್ಪಲು ಹೊಲ ಇರ್ತಾ ಇತ್ತು. ಹೋಗುವಾಗೆಲ್ಲ ನಮ್ಮ ಅಪ್ಪ ಅಮ್ಮನ್ನ ಹೇಳ್ಕೊಂಡ್ ತಿರ್ಗೋರು, ನಿಮ್ಮ ಮಗಳು ತುಂಬಾ ಚೆನ್ನಾಗ್ ಓದ್ತಾಳೆ ಓದ್ಸಿ. ನಮ್ಮಪ್ಪ ಈಗವಾಗ ಹೆಬ್ಬೆಟ್ಟಾದ್ರೂ ಕೂಡ ಅವ್ರ ಮನೆಗ್ ಬಂದು ಹೇಳ್ತಾ ಇದ್ರು, ಚೆನ್ನಾಗ್ ಓದ್ತಾಳಂತೆ, ಅವಳನ್ನ ಓದಿಸ್ಬೇಕು ಹಾಗೆ ಹೀಗೆ ಅಂತ. ಸೊ ಹಾಗಾಗಿ ಎಲ್ಲ ಪರೀಕ್ಷೆಗಳು ಕೂಡ ಅವರೇ ಮುಂದೆ ನಿಂತು ಅವರೇ ನನ್ನನ್ನ ಕರ್ಕೊಂಡು ಹೋಗ್ತಾ ಇದ್ರು, ಅವರೇ ಅವರ ಸ್ವಂತ ಖರ್ಚಿನಲ್ಲಿ ಕರ್ಕೊಂಡು ಹೋಗ್ತಾ ಇದ್ರು. ಮತ್ತೆ ಬೇರೆ ಎಕ್ಸಾಮ್ಸ್ ಗಳಿರುವಾಗ ಅವರ ಮನೆಯಲ್ಲೇ ಉಳಿಸ್ಕೊಳ್ತಾ ಇದ್ರು ನನ್ನನ್ನ. Even P U C exam ಕೂಡ ನಾನು ಅವ್ರ ಮನೆಯಲ್ಲೇ ಬರ್ದಿದ್ದೀನಿ. ಪಿ ಯು ಸಿಗೆ ಸೈನ್ಸ್ ಕೊಡ್ಸಿದ್ದು ಅವರೇನೆ. ಆ ಪರೀಕ್ಷೆ ಬರೆಯೋದಕ್ಕೆ ಆ ಅದಕ್ಕೆ ಉದಾಹರಣೆ ಅಂದ್ರೆ ಇಲ್ಲಿ ನನ್ನ ನನ್ನ ಗೆಳತಿಯಾದಂತಹ ದೀಪಾ ಅಂತ ಟೀಚರ್ ಆಗಿದ್ದಾರೆ, ಅವರು ಕೂಡ ಗೊತ್ತು, ನಾನು ಅವರು ಪಿ ಯು ಸಿ ಇಂದ ಗೊತ್ತಿರೋ ಅವರು. ಸೊ ಅವ್ರ ಮನೆಯಿಂದಾನೇ ನಾನು ಪರೀಕ್ಷೆಯನ್ನ ಬರೀತಾ ಇದ್ದೆ ಬಂದು. ಮತ್ತೆ ಡಿಗ್ರಿಯಲ್ಲೂ ಕೂಡ ಹೌದು, ಡಿಗ್ರಿಯಲ್ಲಿ ನೀನ್ ಯಾವ್ದನ್ನ ತಗೊಳ್ತೀಯಾ, ಏನ್ ಮಾಡ್ತೀಯಾ ಅದನ್ನೆಲ್ಲ ಕರೆದು ಕೂಲಂಕುಷವಾಗಿ ಚರ್ಚೆ ಮಾಡಿ, ಇಲ್ಲ ಸರ್ ನಾನು ಇಂಜಿನಿಯರಿಂಗ್ ಹೋಗ್ತೀನಿ, ನಾನು ಡಿಗ್ರಿಗೆ ಹೋಗೋದಿಲ್ಲ ಅಂತ ಹೇಳಿದಾಗ ಆಲ್ಮೋಸ್ಟ್ ಎಂಡಿಂಗ್ ಮುಗ್ದು ಹೋಗಿತ್ತು, ಡಿಗ್ರಿ ಅಡ್ಮಿಷನ್ಸೇ ಮುಗ್ದೋಗಿತ್ತು. ಅವಾಗ ನೀನ್ ಸದ್ಯಕ್ಕೆ ಡಿಗ್ರಿಗೆ ಸೇರ್ಕೊ, ಆಮೇಲೆ ಇಂಜಿನಿಯರಿಂಗ್ ಹೋಗಿವೆ ಅಂತ ಅವರೇ ಕೂಡ ಅಪ್ಲಿಕೇಶನ್ಸ್ ಅನ್ನ ತರಿಸಿ ಬೇರೆ ಸರ್ಗಳ ಜೊತೆ, ಇಲ್ಲೇ ನಮ್ಮೂರಿನ ತಿಮ್ಮ ಇದ್ದಾರೆ, ಅವ್ರ ಜೊತೆ ಕಳಿಸಿ ಅಡ್ಮಿಷನ್ಸ್ ಅನ್ನ ಮಾಡಿಸಿದಂಥದ್ದು. ನಾನು ಈವನ್ ಸೆಮಿಸ್ಟರ್ ಎಕ್ಸಾಮ್ ಬಂತು ಅಂತ ಹೇಳಿದ್ರೆ ಪ್ರತಿ ಸೆಮಿಸ್ಟರ್ದು ರಿಸಲ್ಟ್ ಅನ್ನ ಅವರಿಗೆ ಫೋನ್ ಮಾಡಿ ಹೇಳ್ತಾ ಇದ್ದೆ ನಾನು, ಸರ್ ನಂದು ಫಸ್ಟ್ ಸೆಮಿಸ್ಟರ್ ಪಾಸ್ ಆಯ್ತು, ಇಷ್ಟು ಬಂತು ಅಷ್ಟು ಬಂತು ಅಂತ. ಅವಾಗ ಬೈತಾ ಇದ್ರು, ಯಾಕಮ್ಮ ಸಿಕ್ಸ್ಟಿ ಕಮ್ಮಿ ಆಯ್ತು, ಸೆವೆಂಟಿ ಕಮ್ಮಿ ಆಯ್ತು, ಏಯ್ಟಿ ಕಮ್ಮಿ ಆಯ್ತು ಅಂತ. ಸೊ ಈವನ್ ನನ್ನ ಮದ್ವೆಲಿ ಕೂಡ ಅವರದೇ ಸಾರಥ್ಯ, ಅವರು ತೋರಿಸಿದಂತ ಹುಡುಗನನ್ನೇ <laughs> ನಾನು ಮದ್ವೆ ಕೂಡ ಆಗಿದ್ದು. ಸೊ ಹಾಗಾಗಿ ಆ, ಯಾವ ಋಣದ ಜ ಯಾವ ಜನ್ಮದ ಋಣ ಏನೋ ಗೊತ್ತಿಲ್ಲ ಸರ್, ಈ ಜನ್ಮಕ್ಕಂತೂ ನಿಮ್ಮ ಋಣವನ್ನ ತುರ್ಸ್ ತೀರ್ಸ್ಲಿಕ್ಕೆ ಆಗೋದಿಲ್ಲ. ಆ ಮುಂದೆ ಬಂದು Ramesh master sorry Harish master ಮತ್ತೆ ಕದಂ ಸರ್ ಹೇಳ್ ಬಗ್ಗೆ ಹೇಳ್ಬೇಕು ಅಂತ ಹೇಳಿದ್ರೆ, ಆ ಹರೀಶ್ ಮಾಸ್ಟ್ರು ತುಂಬಾ ಅದ್ಭುತವಾಗಿ ವಿಜ್ಞಾನವನ್ನ ನಮಗೆ ಕಲ್ಸ್ಕೊಡ್ತಾ ಇದ್ರು. ಎಲ್ಲವನ್ನು ಪ್ರಾಯೋಗಿಕವಾಗಿ ತೋರಿಸಿ, ಅಷ್ಟು ಚಿಕ್ಕ ಮಕ್ಕಳಾದ್ರೂ ಕೂಡ ಈಗ್ಲೂ ಕೂಡ ತಲೆಯಲ್ಲಿದೆ ಅವ್ರು ಮಾಡಿದಂತಹ ಎಕ್ಸ್ಪೆರಿಮೆಂಟ್ಗಳು, ಪ್ರಯೋಗಗಳು, ಅದನ್ನ ಕಲ್ಸ್ಕೊಡ್ತಾ ಇದ್ರು. ಕದಂ ಮಾಸ್ಟ್ರು ಅಂತ ಹೇಳಿದ್ರೆ ಆ ಏನು ಕಲ್ಚರಲ್ ಆಕ್ಟಿವಿಟೀಸ್ ಅಂತ ಬಂದಾಗ, ಸಾಂಸ್ಕೃತಿಕ ಕಾರ್ಯಕ್ರಮಗಳು ಅಂತ ಬಂದಾಗ ಅವರು ಎತ್ತಿದ ಕೈ. ಯಾವ ಲೇಡಿ ಟೀಚರ್ಸ್ಗಳು ಕೂಡ ಅವ್ರ ರೀತಿ ಡ್ಯಾನ್ಸ್ ಮಾಡ್ತಾ ಇರ್ಲಿಲ್ಲ, ಅಷ್ಟು ಚೆನ್ನಾಗಿ ಡ್ಯಾನ್ಸ್ ಆಗಿರ್ಬೋದು, ಹಾಡುಗಳಾಗಿರ್ಬೋದು, ಭಾವಗೀತೆಗಳು ಎಲ್ಲವನ್ನ ಹೇಳ್ಕೊಡ್ತಾ ಇದ್ರು. ಮತ್ತೆ ಆ ಒಂದ್ ಐದನೇ ಕ್ಲಾಸ್ ಆರನೇ ಕ್ಲಾಸಿಗೆ ಬರೋಷ್ಟೊತ್ತಿಗೆ ಅವರಿಗೆ ಟ್ರಾನ್ಸ್ಫರ್ ಆಗುತ್ತೆ ಬೇರೆ ಕಡೆಗೆ. ಆ ಮತ್ತೆ ಶ್ರೀನಿವಾಸ್ ಮಾಸ್ಟ್ರು, ಶ್ರೀನಿವಾಸ್ ಮಾಸ್ಟರ್ ಅಂದ್ರೆ ಯಾವಾಗ್ಲೂ ಅವ್ರ ನಗುನೇ ನನ್ನ ಮುಂದೆ ಬರುತ್ತೆ. ಸೊ ಯಾವಾಗ ನಾನ್ ಚಿಕ್ಕವಳಿದ್ದಾಗ ಹೇಗಿದ್ರು ಸರ್ ಹಾಗೆ ಇವಾಗ್ಲೂನು. ಸೊ ಆ ತುಂಬಾ ಅಂದ್ರೆ ತುಂಬಾ ಹೆಂಗರಳು, ಯಾವಾಗ್ಲೂ ಕೂಡ ಸ್ಮೈಲಿಂಗ್ ಫೇಸ್, ಯಾವಾಗ್ಲೂ ಸಪ್ಪೆ ಮುಖ ಮಾಡ್ಕೊಂಡಿದ್ದಿದ್ದೇ ಇಲ್ಲ, ಯಾವಾಗ್ಲೂ ನಗುಮುಖದಲ್ಲೇ ಇರ್ತಾ ಇದ್ರು. ನನಗೆ ಸೆವೆಂತ್ ಅಲ್ಲಿ ಒಂದ್ಸಲ ಜಾಂಡೀಸ್ ಬಂದ್ಬಿಟ್ಟಿತ್ತು. ಅವಾಗ ನೀನ್ ಟವಲ್ ಹೊಚ್ಕೊಂಡ್ ಬ ಬರ್ಬೇಕು ಸ್ಕೂಲಿಗೆ, ಸ್ವೆಟರ್ ಹಾಕೊಂಡ್ ಬರ್ಬೇಕು, ಆ ರೀತಿ ಒಂದು ಎಲ್ಲ ಎಷ್ಟು ಕೇರ್ ಮಾಡ್ತಾ ಇದ್ರು ಅಂದ್ರೆ ಮಕ್ಕಳನ್ನ ಅವರ ಸ್ವಂತ ಮಕ್ಕಳಿಗಿಂತ ಹೆಚ್ಚಾಗಿ ಅವರಿಗೆ ಖುಷಿ. ಮಹಾದೇವ್ ಮಹಾದೇವಿ ಅಂತ ಸ್ಕೂಲಲ್ಲಿ ಕರೆದಿದ್ದೇ ಇಲ್ಲ, ಮಹಾದೇವು ಮಹಾದೇವು ಅಂತ ಕರಿತಾ ಇದ್ರು. ಆ ತುಂಬಾ thanks sir, ಇವಾಗ್ಲೂ ನಾನು ನೆನ್ಸ್ಕೋತೀನಿ ನಿಮ್ಮ ನಿಮ್ಮ ಕೇರನ್ನ.
ಆ ಮತ್ತೆ ರಮೇಶ್ ಮಾಸ್ಟ್ರು ಅಂದ್ರೆ ಮ್ಯಾಥ್ಸ್ ಅಲ್ಲಿ ನನಗೆ ತುಂಬಾ ಇಂಟ್ರೆಸ್ಟ್ ಅಂದ್ರೆ ತುಂಬಾ ಇಂಟ್ರೆಸ್ಟ್. ನಾನು ಶಿಕ್ಷಕಿ ಆಗಿರೋದು ವಿಜ್ಞಾನ ವಿಷಯದಲ್ಲಾದ್ರೂ ಕೂಡ ನನಗೆ ಮ್ಯಾಥ್ಸ್ ಅಂದ್ರೆ ತುಂಬಾ ಪ್ರೀತಿ. ಇವಾಗ್ಲೂ ಅಷ್ಟೇ, ಅವಾಗ್ಲೂ ಅಷ್ಟೇ. ಯಾಕಂದ್ರೆ ಆ ಒಂದು ಇಂಟ್ರೆಸ್ಟ್ ಬರೋದಕ್ಕೆ ಕಾರಣ ಅಂದ್ರೆ ರಮೇಶ್ ಮಾಸ್ಟ್ರು. ಅಷ್ಟು ಅದ್ಭುತವಾಗಿ ಅವ್ರು ಗಣಿತವನ್ನ ಪಾಠ ಮಾಡ್ತಾ ಇದ್ರು. ಕದಂ ಮಾಸ್ಟ್ರು ಪಾಠ ಮಾಡ್ತಾ ಇದ್ರು, ಆದ್ರೆ ಅವಾಗ ಸ್ವಲ್ಪ ಲೋಯರ್ ಲೆವೆಲ್. ಇನ್ನು ಸೆವೆಂತ್ ಅಲ್ಲಿಗೆ ಬಂದಾಗ, ಸಿಕ್ಸ್ತ್ಗೆ ಬಂದಾಗ ರಮೇಶ್ ಮಾಸ್ಟ್ರು ತುಂಬಾ ಅದ್ಭುತವಾಗಿ ಗಣಿತವನ್ನ ಪಾಠ ಮಾಡ್ತಾ ಇದ್ರು. ಅದೀಗ್ಲೂ ಅವ್ರು ಹೇಳ್ಕೊಟ್ಟಂತಹ ಪ್ರತಿಯೊಂದು ಮೆಥಡ್ಗಳು ಕೂಡ ಈಗ ನನಗೆ ನೆನಪಲ್ಲಿದೆ. ಮಧುಸೂದನ್ ಮಾಸ್ಟ್ರು ಕೂಡ ಸಮಾಜವನ್ನ ಮಾಡ್ತಾ ಇದ್ರು, ರೇವಣ್ ಮಾಸ್ಟ್ರು ಕೂಡ ಸಮಾಜವನ್ನ ಮಾಡ್ತಾ ಇದ್ರು. ಆದ್ರೆ ಅದು ಸ್ವಲ್ಪ ಅಲ್ಪಾವಧಿ ಅಂತ ಅನ್ಕೊಳ್ತೀನಿ. ಆಮೇಲೆ ಸ್ವಲ್ಪ ಸಡನ್ ಆಗಿ ಹೋಗ್ ಅವರು ಬೇರೆ ಕಡೆಗೆ ಹೋಗ್ ಹೋಗ್ತಾರೆ. ಸೊ ಇದ್ರ ಜೊತೆಗೆ ಆ ಗುರುಗಳು ಹೇಗೆ ನಮ್ಗೆ ಕಲ್ಸಿದ್ರು, ಅದ್ರ ಜೊತೆಗೆ ಮನೆಯಲ್ಲಿ ತಂದೆ ತಾಯಿಗಳು ಕೂಡ ಹೇಗೆ ಇದ್ ಮಾಡ್ತಾರೆ ಅದು ಕೂಡ ತುಂಬಾ ಮುಖ್ಯ ಆಗತ್ತೆ. ಯಾಕಂದ್ರೆ ನಮ್ಮ ಅಪ್ಪ ಅಮ್ಮನಿಗೆ ಬರೀ ಹೆಸರು ಬರೀಲಿಕ್ಕೂ ಗೊತ್ತಾಗೋದಿಲ್ಲ, ಹೆಬ್ಬೆಟ್ಟು. ಆದ್ರೂ ಕೂಡ ಅವ್ರು ಹೇಳ್ತಾ ಇದ್ರು ನನಗೆ ಏನಂತ ಅಂದ್ರೆ, ಆಗ ಶಿವರಾಜಣ್ಣ ಎಂ ಬಿ ಬಿ ಎಸ್ ಮಾಡ್ತಾ ಇದ್ರು ಮೈಸೂರಲ್ಲಿ, ನಮ್ ದೇವ್ರಂತ ಶಿವರಾಜಣ್ಣ. ಅವಾಗ್ಲೂ ಅವ್ರನ್ನ ಎಕ್ಸಾಂಪಲ್ ತಗೊಂಡು ಹೇಳೋರು ನಮ್ಮಪ್ಪ, ನೋಡು ಶಿವರಾಜ ಡಾಕ್ಟರ್ ಓದ್ತಾ ಇದ್ದಾನೆ, ನೀನ್ ಹಂಗ ಆಗ್ಬೇಕು, ನೀನ್ ಹಂಗ ಆಗ್ಬೇಕು ಅಂತ. ಈಗಿನ ಪೇರೆಂಟ್ಸ್ಗಳು ಎಲ್ಲರೂ ಅಲ್ಲ, ಬಹುಶಃ ಕೆಲವರು ಹೇಳ್ತೀನಿ, ಕೆಲವರು ಏನಂದ್ರೆ ಮಕ್ಕಳಿಗೆ ಬಂದ ತಕ್ಷಣ ಮೊಬೈಲ್ ಕೊಡುವಂಥದ್ದು, ಟಿವಿ ನೋಡ್ಲಿಕ್ಕೆ ಬಿಡುವಂಥದ್ದು, ಗೇಮ್ಸ್ ಆಡ್ಕೊಳ್ಳಿ ಅಂತ ಬಿಡುವಂಥದ್ದು, ಇದೆಲ್ಲದರ ಮಧ್ಯ ತಂದೆ ತಾಯಿಗಳು ಮನೆಯಲ್ಲಿ ಪಾಠ ಎಷ್ಟೇ ಚೆನ್ನಾಗಿ ಪಾಠ ಮಾಸ್ಟರ್ಗಳು ಮಾಡ್ಬೋದು, ಆದ್ರೆ ಮನೆಗೆ ಹೋದಾಗ ಮಕ್ಕಳನ್ನ ತಿದ್ದುವಂತಹ ಕೆಲಸ ತಂದೆ ತಾಯಿಗಳಿಂದಾನು ಕೂಡ ಆಗ್ಬೇಕಾಗಿದೆ. ಎಷ್ಟೊಂದು ತಂದೆ ತಾಯಿಗಳಿಗೆ ಸುಮಾರು ಮಕ್ಕಳುಗಳು ಆಗ ನೋಡಿ, ನಾವಿಲ್ಲಿಂದ ಪಿರಿಯಾಪಟ್ಟಣದವರೆಗೆ ಕಾಲ್ನಡಿಗೆಯಲ್ಲಿ ನಡ್ಕೊಂಡು ಹೋಗ್ತಾ ಇದ್ವಿ. ಒಂದ್ ಬೈಕಲ್ಲಿ ಬಂದ್ ಒಂದ್ ಬೈಕ್ ಬಂದ್ರೆ ಸಾಕು, ಒಂದ್ ಸೈಕಲ್ ಬಂದ್ರೆ ಸಾಕು, ಅದೇ ದೊಡ್ಡ ಖುಷಿ ನಮ್ಗೆ. ಈಗ ವ್ಯಾನ್ಗಳಿದೆ, ಓದ್ಲಿಕ್ಕೆ ಎಷ್ಟೊಂದು ಫೆಸಿಲಿಟೀಸ್ಗಳಿದೆ, ಎಲ್ಲ ಗೌರ್ಮೆಂಟ್ ಸ್ಕೂಲನ್ನ ಬಿಟ್ಟು ಖಾಸಗಿ ಶಾಲೆಗಳಿಗೆ ಅಷ್ಟು ದೊಡ್ಡ ದೊಡ್ಡ ಫೀಸನ್ನ ಕೊಟ್ಟು ಸೇರಿಸ್ತಾ ಇದ್ದಾರೆ. ಆದ್ರೂ ಕೂಡ ಮಕ್ಕಳಲ್ಲಿ ಆ ಒಂದು ಶಿಸ್ತು ಕಾಣಿಸ್ತಾ ಇಲ್ಲ, ಆ ಒಂದು ಏನು ಓದ್ಬೇಕು ಅನ್ನೋ ಉತ್ಸಾಹ ಕಾಣಿಸ್ತಾ ಇಲ್ಲ. ಎಲ್ಲಾ ಮಕ್ಕಳ ಜೊತೆನೂ ಫೋನು, ಎಲ್ಲಾ ಮಕ್ಕಳದು ಫೇಸ್ಬುಕ್, ಎಲ್ಲಾ ಮಕ್ಕಳ ಜೊತೆನೂ ವಾಟ್ಸಪ್. ದಯವಿಟ್ಟು ಪೇರೆಂಟ್ಸ್ಗಳು ಸ್ವಲ್ಪ ಗಮನ ಹರಿಸ್ಬೇಕು. ನಿಮ್ ಮಕ್ಕಳು ಏನೇನೋ ಈಗ ಫೋನ್ ಅಂದ್ರೆ ತುಂಬಾ ಏನು ಅದು ಒಳ್ಳೇದಕ್ಕೂ ಇದೆ, ಕೆಟ್ಟದಕ್ಕೂ ಇದೆ. ಹಾಗಾಗಿ ಶಾಲೆಯ ಲೆವೆಲ್ ಅಲ್ಲೇ ಆ ಮಕ್ಕಳಿಗೆ ಫೋನ್ ಅಂತ ಫೋನ್ ಅನ್ನ ಯೂಸ್ ಮಾಡಿ ಮಾಡುವಂತದ್ದು ಏನೂ ಇರೋದಿಲ್ಲ. ಟೀಚರ್ಸ್ಗಳು ಪಾಠ ಮಾಡ್ತಾರೆ, ನೋಟ್ಸ್ ಕೊಡ್ತಾರೆ, ಟೆಸ್ಟ್ ಬರ್ಸ್ತಾರೆ, ಎಲ್ಲಾನು ಶಿಕ್ಷಕರು ಮಾಡೋದ್ರಿಂದ ನೀವು ಸ್ವಲ್ಪ ಶಿಕ್ಷಕರ ಜೊತೆ ಕಾಂಟ್ಯಾಕ್ಟ್ ಅನ್ನ ಇಟ್ಕೊಂಡು ಮಕ್ಕಳಿಗೆ ಫೋನ್ ನ ಬಳಕೆಯನ್ನ ಮತ್ತೆ ಟಿವಿ ಬಳಕೆಯನ್ನ ಒಂಚೂರು ಕಡಿಮೆ ಮಾಡಿ ಮಕ್ಕಳನ್ನ ಓದಿಸಿ. ನಿಮ್ಮ ಮಕ್ಕಳು ಏನ್ ಮಾಡ್ತಾ ಇದ್ದಾರೆ ಅನ್ನೋದ್ರ ಬಗ್ಗೆ ಗಮನ ಇರ್ಲಿ. ಯಾಕಂದ್ರೆ ನಾನು ಕೂಡ ಶಿಕ್ಷಕಿ ಆಗಿರೋದ್ರಿಂದ ನನಗೆ ಸ್ವಲ್ಪ ಈ ವಿಷಯಗಳ ಗಮನಕ್ಕೆ ಬರುತ್ತೆ. ಈ ಪೇರೆಂಟ್ಸ್ ಗಳ ಜೊತೆ ನಾವು ಕಂಟಿನ್ಯೂಸ್ ಆಗಿ ಮಾತಾಡೋದ್ರಿಂದ ಗೊತ್ತಾಗ್ತದೆ. ಸೊ ಆ ಮತ್ತೆ ಏನ್ ಹೇಳ್ಬೇಕು ಅಂತಾನೆ ಗೊತ್ತಾಗ್ತಾ ಇಲ್ಲ, ಟೈಮ್ ಬೇರೆ ಆಗಿದೆ. ಎಲ್ಲಾ ಶಿಕ್ಷಕರು ಕೂಡ ಅದ್ಭುತವಾದ ಶಿಕ್ಷಕರು. ಈ ಚೌತಿ ಶಾಲೆಯಲ್ಲಿ ನಾವೆಲ್ಲ ಏನಾಗಿದ್ದೀವಿ, ಸೊ ಅದಕ್ಕೆ ಎಲ್ಲ ಬಹುಶಃ ಕಾರಣಕರ್ತರೇ ನಮ್ಮ ಶಿಕ್ಷಕರು. ಸೊ ಈ ವಿಷಯ ಈ ವಿಚಾರದಲ್ಲಿ ನನ್ನ ಶಿವರಾಜಣ್ಣನು ಕೂಡ, ಅವರು ಕೂಡ ಒಂದ್ ರೀತಿ ನನ್ನ ಗುರುನೇ. ಯಾಕಂದ್ರೆ ಅವರು ಪ್ರತಿ ಸಲ ಹಳೆ ಮಾಸ್ಟರ್ ಹತ್ರ ಬಂದು ಮಾತಾಡ್ತಾ ಇದ್ರು ನನ್ನ ವಿಷಯನ. ಯಾಕಂದ್ರೆ ನನ್ನ ಅನುಭವನ ನಾನು ಹೇಳ್ತಾ ಇದ್ದೀನಿ, ಅವಳು ಚೆನ್ನಾಗಿ ಓದ್ತಾಳೆ. ನಮ್ಮ ಮನೆಗೆ ಬರೋರು ಅವಾಗ ಅವ್ರು ಎಂ ಬಿ ಬಿ ಎಸ್ ಮಾಡ್ತಾ ಇದ್ರು ಕೂಡ. ಯಾಕಂದ್ರೆ ಈ ಟೈಮಲ್ಲಿ ನನಗೆ ಅವ್ರ ಸರಳತೆ ತುಂಬಾ ನೆನಪಾಗುತ್ತೆ. ಯಾವಾಗ್ಲೂ ನಾನು ಅವ್ರನ್ನ ನೆನ್ಸ್ಕೋತಾ ಇರ್ತೀನಿ. ನಮ್ಮ ಮನೆಗೆ ಬಂದು ಹೇಳೋರು, ಹಳೆ ಮಾಸ್ಟ್ರು ಹೇಳ್ತಾರೆ ನಿಮ್ಮ ಮಗಳು ತುಂಬಾ ಚೆನ್ನಾಗಿ ಓದ್ತಾಳೆ ಅಂತ, ದಯವಿಟ್ಟು ಸ್ಕೂಲ್ಗೆ ಬಿಡಿಸ್ಬೇಡಿ ಅವಳನ್ನ, ಚೆನ್ನಾಗಿ ಓದಿಸಿ ಚೆನ್ನಾಗಿ ಓದಿಸಿ ಅಂತ ಸ್ಟ್ರೆಸ್ ಮಾಡೋರು. ನಾನು ಡಿಗ್ರಿಲಿ ಕೂಡ ಅವ್ರ ಮನೇಲೆ ಒಂದು ತಿಂಗಳಿದ್ದು ವಿದ್ಯಾಭ್ಯಾಸವನ್ನ ಮಾಡಿದೆ. ಸೊ ಹಾಗಾಗಿ ಎಲ್ಲ ಟೀಚರ್ ಎಲ್ಲ ಶಿಕ್ಷಕರಿಗೂ ಆ ಅನಂತ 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 ಧನ್ಯವಾದಗಳು. ಇಷ್ಟು ಮಾತಾಡೋದಕ್ಕೆ ಅವಕಾಶ ಕೊಟ್ಟಂತಹ ಈ ಒಂದು ಅದ್ಭುತ ವೇದಿಕೆಗೆ ಆ, ನನ್ನ ಧನ್ಯವಾದಗಳನ್ನ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಹೊಸೂರು ಮೊರಾರ್ಜಿ ದೇಸಾಯಿ ಶಾಲೆಯಲ್ಲಿ ವಿಜ್ಞಾನ ಶಿಕ್ಷಕಿಯಾಗಿ ಕರ್ತವ್ಯ ನಿರ್ವಹಿಸುತ್ತಿರುವ ಮಹಾದೇವಿ ತುಂಬಾ ಸ್ಪಷ್ಟವಾಗಿ, ಸುಂದರವಾಗಿ, ಅರ್ಥಗರ್ಭಿತವಾಗಿ ತಮ್ಮ ಅನುಭವಗಳನ್ನ ನಿಮ್ಮ ಮುಂದೆ ಇಟ್ಟಿದ್ದಾರೆ. ಇವರಿಗೆ ಧನ್ಯವಾದಗಳು. ಆಗ್ಲೇ.